ನಮಗೆ ಬರೀ ಸಂತೋಷ ಆಗ್ತದೆ ಅಷ್ಟೇ. ರಿಯಾಕ್ಷನ್ ನೀವು ಹೇಳಬೇಕು. ತುಂಬಾ thanks, thanks to Santosh, thanks to Hombale cinema. ನಮ್ಮ ಇಡೀ ಟೀಮು ಈ ಸಿನಿಮಾ ಇಷ್ಟರ ಮಟ್ಟಕ್ಕೆ ಬರೋ ಕಾರಣ ನಾನಲ್ಲ, ನಾನೊಬ್ಬ ಈ ಸಿನಿಮಾದಲ್ಲಿ ಅಷ್ಟೇ. ಇವರೆಲ್ಲರೂ ಪ್ರಯತ್ನನೇ ನಾನಿರುವಂಥ ಒಂದು ಅನುಭವ ಅಷ್ಟೇ. Thank you.
ಚಿತ್ರ ನೋಡಿ ಬಂದಂಥವ್ರು ಎಲ್ಲಾರು ಒಳ್ಳೆ ಒಂದು ಒಳ್ಳೆ ಒಂದು ನಗು, ಒಂದು ಏನೋ ಮೈಂಡಲ್ಲಿ ಇಟ್ಕೊಂಡು ಯೋಚನೆ ಮಾಡ್ತಾ ಹೊರಗಡೆ ಬರ್ತಿರ್ತಾರೆ. ಸೊ ಅದು ನೋಡಿದಾಗ ಎಲ್ಲ ಒಂಥರ ಖುಷಿ ಆಗುತ್ತೆ. ಮತ್ತೆ ಅಪ್ಪನ ಎಲ್ಲ ಹೋಗ್ತೀವಿ ನಾವು ಕೈ ಬಿಟ್ವಿ ಅಂತ ಫೀಲ್ ಬರ್ತದೆ. ಏನಂತ ಹೇಳ್ತೀರಾ ಸರ್ ಅವ್ರಿಗೆಲ್ಲ?
ಬಹುಶಃ ಅದು ಸಿನಿಮಾ ಕತೆ ತಂದಾಗ ಸಂತೋಷ್ ಅವರು ಒಳಗಿನ ಕಲ್ಪನೆ ಈ ಸಿನಿಮಾ ಮೂಲಕ ಮಾಡಿ ಅದನ್ನು ತೋರಿಸಿದ್ದಾರೆ ಅಂತ ನನಗನ್ಸುತ್ತೆ. ಖಂಡಿತವಾಗ್ಲೂ ನನಗೆ ಇಷ್ಟರ ಮಟ್ಟಿಗೆ ಇಷ್ಟಪಡ್ತಾರೆ ಅಂತ ಗೊತ್ತಿಲ್ಲ, ಸಿನಿಮಾ ಚೆನ್ನಾಗಿ ಮಾಡಿದೀವಿ ಅಂತ ಒಂದು ನಂಬಿಕೆ ಇತ್ತು ಅಷ್ಟೇ. ದೇವ್ರ ದಯ, ನಮ್ಮ ತಂದೆಯವರ ಆಶೀರ್ವಾದ ನನ್ನ ಪ್ರಕಾರಕ್ಕೆ, ಹಾಗೂ ಅಭಿಮಾನಿಗಳನ್ನ ನಂಬಿ ನಾವು ಇವತ್ತೇನು ಸಿನಿಮಾ ಮಾಡ್ತೀವಿ, ಜನರು ನಂಬಿ ನಾವೇನು ಸಿನಿಮಾ ಮಾಡ್ತೀವಿ, ಜನರು ಅದನ್ನು ತೋರಿಸಿ ಆಶೀರ್ವಾದ ಮಾಡಿದ್ದಾರೆ ಅಂತ ನಾನು ಭಾವಿಸ್ತೀನಿ. ಅದಕ್ಕೆ ನಿಮ್ಗೆ ಅದನ್ನೇ ಹೇಳ್ದಂಗೆ ಈ ಸಿನಿಮಾ ನಮ್ಮೆಲ್ರಿಗೂ ಬೇಕಾಗಿತ್ತು, ನಮ್ಗೆಲ್ರಿಗೂ ಬೇಕಾಗಿತ್ತು. ಯಾಕೆಂದರೆ ನಮ್ಮ ಕಷ್ಟಪಟ್ಟು ಸಿನಿಮಾ ಮಾಡುವಂಥ ಪ್ರೊಡ್ಯೂಸರು, ಅದನ್ನು ಇಡೀ ಸಿನಿಮಾ ಜವಾಬ್ದಾರಿ ವಹಿಸ್ಕೊಂಡು ಮಾಡುವಂಥ ಡೈರೆಕ್ಟರ್ ಹಾಗೂ ನಮ್ಮ ಎಂಟೈರ್ ಟೀಮ್, I think ಎಲ್ಲರೂ ಎಲ್ಲರೂ ಅವ್ರ ಪ್ರೀತಿ ವಿಶ್ವಾಸ ಇಟ್ಟು ಮಾಡಿದ್ದಾರೆ ಅಂತ ನನಗನ್ಸುತ್ತೆ. ಎಲ್ಲ ಹೆಚ್ಚಾಗಿ ನಮ್ಮ ಎಲ್ಲ ಕನ್ನಡ ಜನತೆಗೆ ಹಲವಾರು ಜಾಗದಲ್ಲಿ ಈ ಸಿನಿಮಾನ ಹಬ್ಬದ ಥರ ಆಚರಿಸಿದರೆ ಎಲ್ಲ ನನ್ನ ಪ್ರೀತಿ ಅಭಿಮಾನಿಗಳ ತುಂಬ ತುಂಬ ಧನ್ಯವಾದಗಳು. ನಾನು ಅಷ್ಟು ಮಾತ್ರ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸಿನಿಮಾ ಸಿನಿಮಾ ನೋಡಕ್ ಹೋದ್ರೆ ನಾನು ಸಿನಿಮಾ ಮೇಲೆ ಸಾಕಷ್ಟು ಎಕ್ಸ್ಪೆಕ್ಟೇಷನ್ ಇದೆ ಅಂತ ನೀವೇ ಹೇಳಿದ್ರಿ. ಸೊ ಎಕ್ಸ್ಪೆಕ್ಟೇಷನ್ ಪ್ರೇಕ್ಷಕರು ಅಂದ್ರೆ ನಿಮ್ಮ ಫ್ಯಾನ್ಸ್ಗಳು
ಇಲ್ಲ, ನಾನು ಯಾವತ್ತೂ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀನಿ ಅಂತ ನಾವು ಹೇಳಿಲ್ಲ. ನಾ ಬಂದು ಸಿನಿಮಾ ಚೆನ್ನಾಗಿ ಮಾಡಿದ್ವಿ ಅಂತ ಮಾತ್ರ ಹೇಳಿದ್ದೆ.
ಅಂದ್ರೆ ಇನ್ನೊಂದೇನಂದ್ರೆ ಬೆಳಗ್ಗೆ ಸರ್ ಬೆಳಗ್ಗೆ ಐದು ಗಂಟೆನೇ ಶೋಸ್ಗಳು ಶುರು ಆಗ್ತದೆ.
ಹೌದು ಹೌದು,
ಜೊತೆಗೆ ಬೇರೆ ಬೇರೆ ಕಡೆ ನಾಲ್ಕು ಗಂಟೆ ಶೋ ಶುರು ಆಗಿದೆ.
ಹನ್ನೆರಡು ಗಂಟೆ
ಹನ್ನೆರಡು ಗಂಟೆ ಶೋಸ್ಗಳು ಶುರು ಆಗಿದೆ.
ಹನ್ನೆರಡು ಗಂಟೆಗೆ ಹುಬ್ಳಿಲಿ.
ಹಾಂ,
ಡಿಸ್ಟ್ರಿಕ್ಟ್ ವೈಸ್ ಕೂಡ ತುಂಬಾ ಅದ್ಭುತ ರೆಸ್ಪಾನ್ಸ್ ಸಿಕ್ಕಿರುವಂತದ್ದು. ನಿಮ್ ಫ್ರೆಂಡ್ಸ್ ಎಲ್ಲ ಏನ್ ಹೇಳಿದ್ರು ಸಿನಿಮಾ ನೋಡಿ?
ಎಲ್ಲರೂ ನೋಡಿ ತುಂಬ ಇಷ್ಟಪಟ್ಟಿದ್ದಾರೆ. ಈಗ ಒಂಬತ್ತು ಗಂಟೆ ಶೋಗೆ ನನ್ನ ವೈಫ್ ಹೋಗಿದ್ದಾರೆ, ಏನು ಹೇಳ್ತಾರೆ ಅಂತ ನೋಡಬೇಕು. ಬಟ್ ಎಲ್ಲದಕ್ಕಿಂತ ಹೆಚ್ಚಾಗಿ ಜನಗಳು ಅವರವ್ರ ಊರಲ್ಲಿ, ಆ ಊರುಗಳ ಹೆಸರು ಹೇಳ್ತಾ ಹೋದ್ರೆ ನಮ್ಮದೇ ಒಂದು ದೊಡ್ಡ ಲಿಸ್ಟ್ ಇದೆ. ಆ ಲಿಸ್ಟ್ ಪ್ರಕಾರ ಎಲ್ಲ ನನ್ನ ಪ್ರೀತಿ ಅಭಿಮಾನಿಗಳು, ನಮ್ಮ ನಮ್ಮ ಕನ್ನಡ ಸಿನಿಮಾನ ಇಷ್ಟಪಡೋರು, ಕನ್ನಡ ಸಿನಿಮಾನ ಗೌರವಿಸೋರು ಎಲ್ಲ ಕಡೆನೂ ಕೂತ್ಕೊಂಡು ಸಿನಿಮಾ ನೋಡಿದ್ದಾರೆ. ಈಗಲೂ ಹೇಳ್ತೀನಿ, ಇದೊಂದು ಫ್ಯಾಮಿಲಿ ಸಿನಿಮಾ, ಪ್ರತಿಯೊಬ್ಬರು ಫ್ಯಾಮಿಲಿ ನೋಡಿ ಖುಷಿ ಪಡ್ಬೋದು. ಅದನ್ನು ಪಟ್ಟಿದ್ದಾರೆ ಅಂತ ನನಗೆ ಅನಿಸ್ತಾ ಇದೆ.
Super super.
ತುಂಬ ಖುಷಿ ಆಗ್ತಾ ಇದೆ. ಹೆಸರಿಟ್ಟಂಗೆ ಆ ಹೆಸರಿಗೆ ನಾವು ಸರಿಯಾದ ಸಿನಿಮಾ ಮಾಡಿದ್ದೀವಿ ಅಂತ ನನಗನ್ನಿಸ್ತಾ ಇದೆ. ಸೊ thanks to ನಮ್ಮ ಡೈರೆಕ್ಟರ್ ಸಂತೋಷ್, ನಮ್ಮ ಪ್ರೊಡ್ಯೂಸರ್ ಆದ ವಿಜಯ್ ಸರ್ ಹೊಂಬಾಳೆ ಸಿನಿಮಾದವರು, ಹಾಗೂ ನಮ್ಮ ಎಂಟೈರ್ ರಾಜ್ಕುಮಾರನ ಟೀಮ್. ಸಿನಿಮಾ ಇಷ್ಟು ಮಟ್ಟಕ್ಕೆ ಇಷ್ಟರ ಮಟ್ಟಕ್ಕೆ ಬರೋ ಕಾರಣ ಬಂದು ನಾನಲ್ಲ, ನಾನೊಬ್ಬ ಪಾತ್ರಧಾರಿ ಅಷ್ಟೇ. ಸಿನಿಮಾದಲ್ಲಿ ಕೆಲಸ ಮಾಡಿರುವಂಥ ಪ್ರತಿಯೊಬ್ಬರ ಟೆಕ್ನಿಷಿಯನ್ಸ್ಗೂ ನನ್ನ ವಂದನೆಗಳು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ ಸಿನಿಮಾನ ಮೆಚ್ಕೊಂಡಿರುವಂಥ, ನಾವು ನಂಬಿರುವಂಥ ಅಭಿಮಾನಿಗಳಿಗೆ ತುಂಬ ತುಂಬ thanks.
ಈ ಸಂದರ್ಭದಲ್ಲಿ ಇವತ್ತು ಹೋಳಿಗೆ ಮಾಡ್ತಾ ಇದ್ದಾರೆ, ಜೊತೆಗೆ ಬೇವು ಬೆಲ್ಲ ಹಂಚುತ್ತಾ ಇದ್ದಾರೆ. ಇವತ್ತೇ ಹಬ್ಬ ಆಗಿದೆ ಫ್ಯಾನ್ಸ್ಗೆಲ್ಲ, ಅದೇ ರೀತಿ ಉಡುಪು ಧರಿಸಿ ಬಂದಿದ್ದಾರೆ. ನಿನ್ನೆ ಮಧ್ಯರಾತ್ರಿಯಿಂದ ಒಬ್ಬಟ್ಟು.
ಈ ಈ ಕೆಲವು ಮಾತುಗಳಿಗೆ ನಾವು ಏನು ಹೇಳಬೇಕು, ಈ ಕೆಲವು ಮಾಡುವಂಥ ಒಂದು ಪ್ರೀತಿ ವಿಶ್ವಾಸ ಪ್ರೀತಿ ವಿಶ್ವಾಸಕ್ಕೆ ಅಭಿಮಾನಿಗಳಿಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗಲ್ಲ. ಯಾಕಂದರೆ ಆ ಪ್ರತಿ ಊರುಗಳಲ್ಲೂ ಕೆಲವು ಕಡೆ ಹನ್ನೆರಡುವರೆ ಒಂದು ಗಂಟೆಗೆ ಶೋ ಶುರು ಮಾಡಿದ್ದಾರೆ. ಮೂರು ಗಂಟೆ ನಾಲ್ಕು ಗಂಟೆಯಿಂದನೇ ಮೆಸೇಜ್ಗಳು ಬಂತು, ಸಿನಿಮಾ ಚೆನ್ನಾಗಿದೆ, ಸಿನಿಮಾ ಚೆನ್ನಾಗಿದೆ ಅಂತ. ಎಲ್ಲೊಂದು ಕಡೆ ನಮಗೊಂದು ಭಯ ಅನ್ನೋದೊಂದು ಇದ್ದೇ ಇರುತ್ತೆ ಯಾವಾಗಲೂ. ಮೊದಲನೇ ರಿಸಲ್ಟಿಗೆ ಗೆದ್ದಿದ್ದೀವಿ, ಇನ್ನು ಮುಂದೆ ಆ ದೇವರು ಆ ಪರಮಾತ್ಮ ಹೇಗೆ ಹೇಳ್ಕೊಂಡು ಹೋಗ್ತಾರೆ ನೋಡೋಣ.
ಸರ್, ಎಲ್ಲರೂ ಹೇಳ್ತಿರೋದು ಸಿನಿಮಾ ನೋಡಿದವರು ಎಲ್ಲರೂ ಹೇಳಿರುವಂತದ್ದು ಅಪ್ಪಾಜಿ ನೆನಪಾಯ್ತು, ಡಾಕ್ಟರ್ ರಾಜ್ಕುಮಾರ್ ಅವರ ನೆನಪಾಯ್ತು ಅಂತ ಅಂತದೇನು ಮೋಡಿ ಮಾಡಿದ್ರು?
ಹಾಂ, ಹ್ಞೂ ನಾನೇನು ಮೋಡಿ ಮಾಡಿಲ್ಲ, ಮೋಡಿ ಮಾಡಿರೋದೆಲ್ಲ ಕೆಲಸ ಮಾಡಿರೋರು. ನಾನು ಹೇಳಿದ್ನಲ್ಲ, ನಾನೊಬ್ಬ ಪಾತ್ರಧಾರಿ, ಅಫ್ಕೋರ್ಸ್ ನಾನು ಅವ್ರ ಮಗನಾಗಿರೋದ್ರಿಂದ ಎಲ್ಲೋ ರಿಸೆಂಬ್ಲೆನ್ಸ್ ಮತ್ತೊಂದು ಖಂಡಿತವಾಗ್ಲೂ ಕಾಣುತ್ತೆ. ವ್ಯಕ್ತಿತ್ವ ಅನ್ನೋದನ್ನ ಕೆಲವು ಕಡೆ ಎಲ್ಲಾದರೂ ಕಂಡು ಬಂದರೆ ಅದು ಸಿನಿಮಾಗೋಸ್ಕರ ಮಾಡಿರೋಂಥದ್ದು. ಬಟ್ ಅದನ್ನು ನನ್ನಲ್ಲಿ ನೋಡ್ತಿದ್ದಾರೆ ಅಂದರೆ ತುಂಬ ತುಂಬ thanks. ನಾನು ಅಣ್ಣವರಷ್ಟು ಒಳ್ಳೆಯವನಲ್ಲ, ರಾಜ್ಕುಮಾರ್ ಅವರಿದ್ರೆ ಯಾವತ್ತೂ ಅವ್ರಿಗೆ ಅವರೇ ಸಾಟಿ. ಇದು ಎಲ್ಲ ಕಡೆನೂ ಹೇಳ್ತಾ ಬರ್ತಾ ಇದ್ದೀನಿ. ಆದರೂ ತುಂಬ ತುಂಬ thanks,
sir, ಆಡಿದ ದಿನ ಮಳೆ ರೂಪದಲ್ಲಿ ಬಂದು ಶುಭ ಸೂಚನೆ ಸ್ವಲ್ಪ ತೋರಿಸಿತ್ತು. ಇವತ್ತು ಜನರುಗಳು ಅದೇ ತರ ಮಳೆಗೆ ಜೋರಾಗಿ ಬಂದು ಚಿತ್ರ ನೋಡ್ತಾ ಇದ್ದಾರೆ. ಬೇರೆ ಹೇಳಕ್ಕೆ ಇಷ್ಟಪಡ್ತಾರೆ?
ತುಂಬ ತುಂಬ thanks ರೀ. ನಿಮ್ಮ ಪ್ರೀತಿ ವಿಶ್ವಾಸನೇ ನಮ್ಮನ್ನು ಮುಂದೆ ಒಳ್ಳೆ ಸಿನಿಮಾಗಳು ಮಾಡಬೇಕು, ನಾವು ಇಷ್ಟರ ಮಟ್ಟಕ್ಕಿರೋ ಕಾರಣ ನೀವು. Thank you and thanks to the media. Thank you so much. ನಮಸ್ಕಾರ, thank you so much.
Thank you sir, thank you, thank you sir, all the best.
Thank you.